ಓಂ. ಮಾಘ ಮಾಸ ನಮ್ಮೆಲ್ಲರಿಗೂ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದಂಥ ಮಾಸ. ಇದನ್ನು ಮಾಧವನ ಮಾಸ ಅಂತಲೂ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಮಾಘ ಪೂರ್ಣಿಮಾ ಬಹಳ ವಿಶೇಷವಾದದ್ದು. ಈ ಶುಕ್ರವಾರ ಮಧ್ಯಾಹ್ನ 3:30ರಿಂದ ಪೂರ್ಣಿಮಾ ಪ್ರಾರಂಭ ಆಗ್ತಾಯಿದೆ. ಶನಿವಾರ ಸಂಜೆ 6ರವರೆಗೂ ಕೂಡ ಇರುತ್ತೆ. ಆದ್ದರಿಂದ ವಿಶೇಷವಾಗಿ ಶುಕ್ರವಾರನೂ ಆಗಿರೋದ್ರಿಂದ ಈ ಶುಕ್ರವಾರ ಸಂಜೆ 6:30ಕ್ಕೆ ಮಾಘ ಮಾಸದ ಪೂರ್ಣಿಮಾ ಶುಕ್ರವಾರ ಸಂಜೆ ಲಕ್ಷ್ಮೀ ಹೃದಯ ರಹಸ್ಯ ಕುಂಕುಮಾರ್ಚನೆ ಸಂಜೆ 6:30ಕ್ಕೆ ಪ್ರಾರಂಭವಾಗುವ ನೇರ ಪ್ರಸಾರದ ಕುಂಕುಮಾರ್ಚನೆಯನ್ನು ನೋಡ್ತಾ ಮನೆಯಲ್ಲೇ ಒಂದು ನಾಣ್ಯವನ್ನಿಟ್ಟು ಕುಂಕುಮಾರ್ಚನೆಯನ್ನು ಮಾಡ್ತಾ ನೀನು ಕೂಡ ಅದರಲ್ಲಿ ಭಾಗಿಯಾಗಬೇಕು ಅನ್ನೋದು ನನ್ನ ಬಹಳ ದಿನದ ಅಪೇಕ್ಷೆ. ಪೂರ್ಣ ಆಶೀರ್ವಾದಗಳು. Jai Srimatha, Jai Srimatha. ಇಂತಹ ಸುದವಕಾಶವನ್ನು ನೀವು ಬಳಸ್ಕೋ, ಖಂಡಿತವಾಗಿ ಒಳ್ಳೆಯದಾಗತ್ತೆ.
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते।